ಇಂದು ನಮ್ಮ ಹೆಮ್ಮೆಯ ಕೊಪ್ಪಳ ಜಾತ್ರೆಯಲ್ಲಿ ಇವತ್ತು ಬಹಳ ಸುಂದರವಾದ ದಿನ. ಏಕೆಂದರೆ ಇವತ್ತು ಉಚ್ಚ ಎಳೆಯುವಂತಹ ಪ್ರೋಗ್ರಾಮ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಭಕ್ತಾದಿಗಳು ಆಗಮಿಸಿ ಕೆಲವೇ ಕ್ಷಣದಲ್ಲಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಉಚ್ಚೆಯನ್ನು, ರಥೋತ್ಸವವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇಂದು ಕೆಲವೇ ಕ್ಷಣದಲ್ಲಿ ಇದನ್ನು ಎಳೆಯುತ್ತಾರೆ. ನೀವು ಎಲ್ಲರೂ ಬಂದು ಇದನ್ನು ವೀಕ್ಷಿಸಿ ಎಂಬುದು ನಮ್ಮೆಲ್ಲರ ಆಶಯ. ಕೊಪ್ಪಳ ಜಾತ್ರೆ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಏರ್ಪಾಡು ಮಾಡಿರುವಂತಹ ಸುಂದರವಾದ ಜಾತ್ರೆ ಇದು. ಇವತ್ತು ಬಹಳ ಬಹಳ ಮಹತ್ವವಾದ ದಿನ. ಏಕೆಂದರೆ ಇದು ನಮ್ಮ ಕೊಪ್ಪಳ ಹೆಮ್ಮೆ. ಈ ಕೊಪ್ಪಳ ಜಾತ್ರೆಯನ್ನು ವೀಕ್ಷಿಸಲು ಇಡೀ ಭಾರತದ ಎಲ್ಲಾ ಭಕ್ತಾದಿಗಳು ಈ ಜಾತ್ರೆಯನ್ನು ಪಾಲ್ಗೊಳ್ಳಲ ಪಾಲ್ಗೊಳ್ಳುತ್ತಿದ್ದಾರೆ. ಇವರು ಇವತ್ತು ಬಹಳ ಸಂಖ್ಯೆಯಲ್ಲಿ ಕಾಣಿಸುತ್ತ ಕಾಣಿಸುವುದಿಲ್ಲ. ಏಕೆಂದರೆ ನಾಳೆ ರಥೋತ್ಸವ ಇದೆ. ನಾಳೆ ನಮಗೆ ಈ ತರ ವಿಡಿಯೋ ಮಾಡೋಕ್ಕೂ ಸಿಗುವುದು ಬಹಳ ಕಷ್ಟವಾಗಿದೆ. ಏಕೆಂದರೆ ನಮ್ಮ ಕೊಪ್ಪಳ ಜಾತ್ರೆ ಇಡೀ ದೇಶ ನಮ್ಮ ಇಡೀ ದೇಶ ನೋಡುವಂತಹ ಜಾತ್ರೆ ಇದು. ಇದೆಲ್ಲ ಖಾಲಿ ಖಾಲಿ ಜಾಗ ಕಾಣ್ತಾ ಇದೆ. ಇನ್ನ ಇನ್ನ ಭಕ್ತಾದಿಗಳು ಬರುವಂತಹ ಸೂಚನೆ ಬಹಳ ಇದೆ. ಇದು ನಮ್ಮ ಕೊಪ್ಪಳ ರಥೋತ್ಸವ ಇಂದು ಕಾರ್ಯ ಯಶಸ್ವಿಯಾಗಿ ಈಡೇರಲಿ ಎಂಬುದು ನಮ್ಮೆಲ್ಲರ ಆಶಯ. ಬನ್ನಿ ಫ್ರೆಂಡ್ಸ್, ಅದು ಯಾವ ತರ ಇದೆ, ಯಾವ ತರ ನಡೆಯುತ್ತೆ ಪ್ರೋಗ್ರಾಮ್ ಎಂದು ನಾನು ನಿಮ್ಗೆ ತಿಳಿಸಿಕೊಳ್ತೇನೆ. ನೋಡಿ, ಈಗ ತಾನೇ ಉಚ್ಚ ಎಳೀತಾ ಇದೆ. ಅದು ಯಶಸ್ವಿಯಾಗಿ ಗೊಳ್ಳಲಿ ಎಂಬುದು ನಮ್ಮೆಲ್ಲರ ಆಶಯ. ನಾಳೆ ಮತ್ತೆ ನಿಮ್ಗೆ ಸಿಗ್ತೀವಿ ಫ್ರೆಂಡ್ಸ್. ಕೊಪ್ಪಳ ಜಾತ್ರೆ ತೇರು ಜನವರಿ ಎಂಟು ನಾಳೆ ಅದು ಇರೋದು. ಅದನ್ನು ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇವೆ. Bye friends.